Hi hello good morning friends, welcome back to my YouTube channel. ನಾವು ಮಾಡ್ತಾಯಿರೋ ರೆಸಿಪಿ ಏನಪ್ಪ ಅಂದರೆ ಗುಲಾಬ್ ಜಾಮೂನ್. ಬೇಕಾಗಿರುವ ಸಾಮಗ್ರಿಗಳು: ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟು, ಅರ್ಧ ಕೆ ಜಿ ಎಣ್ಣೆ, ಒಂದು ನಾಲ್ಕೈದು ಏಲಕ್ಕಿ, ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ. ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಕಮ್ಮಿ ಬೇಕು ಅನ್ನೋರು ನಿಮ್ಗೆ ರುಚಿಗೆ ನೋಡಿ ಸ್ವೀಟ್ ಜಾಸ್ತಿ ತಿನ್ನೋರು ಸ್ವೀಟ್ ಹಾಕ್ಕೋಬೋದು. ಇಷ್ಟೇ ನಮಗೆ ಬೇಕಾಗಿರೋದು ಇವತ್ತು ಜಾಮೂನ್ ಮಾಡೋಕ್ಕೆ. ಸ್ಟಾರ್ಟ್ ಮಾಡೋಣ ವೀಡಿಯೋ. ಈಗ ಪ್ಯಾಕೆಟ್ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು. ನಾವು ಚಳಿಗೆ ಎಲ್ಲರೂ ಬಜ್ಜಿ ಬೋಂಡ ಮಾಡ್ಕೊಂಡು ತಿಂದರೆ ನಾವು ಸ್ಪೆಷಲ್ಲಾಗಿ ಜಾಮೂನ್ ಮಾಡ್ಕೊಂಡು ತಿಂತಾಯಿದ್ದೀರಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸಾಫ್ಟ್ ಬರಲಿ ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊತಾ ಇದ್ದೀರಿ. ಆಪ್ಷನಲ್, ನಿಮ್ಮಿಷ್ಟ, ಬೇಕಾದರೆ ಹಾಕ್ಕೋಬೋದು. ನಾವು ಸಾಫ್ಟ್ ಬರಲಿ ಅಂತ ಹಾಕ್ತಿದ್ದೀರಿ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ, ಮುದ್ದೆ ಮುದ್ದೆ ಥರ ಆಗಿದೆ ನೋಡಿ. ಪಾಕ ಮಾಡ್ಕೊಳ್ಳೋಣ. ಒಂದು ಬಟ್ಲು ಸಕ್ಕರೆ ಹಾಕ್ಕೊಂಬಿಡೋಣ ಫಸ್ಟು. ಆಮೇಲೆ ಇದ್ರ ಎರಡು ಪಟ್ಟು ನೀರು ತೊಗೊಳ್ಳೋಣ, ಅಂದರೆ ಎರಡು ಬಟ್ಲು ನೀರು ತೊಗೊಳ್ಳೋಣ. ಫಸ್ಟು ಒಲೆ ಆನ್ ಮಾಡಿಲ್ಲ, ಹಂಗೆ ಪಾಕ ಅಂದರೆ ಮಿಕ್ಸ್ ಮಾಡ್ಕೊಳ್ಳೋಣ ನೀರು ಸಕ್ಕರೆನ. ಇದರಲ್ಲಿ ಇವಾಗ ಎರಡು ಬಟ್ಲು ನೀರು ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟವ್ ಆನ್ ಮಾಡ್ಕೊಳ್ಳೋಣ. ನೀರಲ್ಲಿ ಕರಗಿಸ್ಕೊಂಬಿಡೋಣ. ಕರಗಿಸ್ಕೊಂಬಿಟ್ಟು ಆಮೇಲೆ ಒಲೆ ಆನ್ ಮಾಡಿಬಿಟ್ಟು ಪಾಕ ಮಾಡ್ತಾ ಇರೋದೆ. ಇವಾಗ ಒಲೆ ಆನ್ ಮಾಡಿಕೊಂಡು ಪಾಕಕ್ಕೆ ಇಟ್ಟಿದ್ದೀರಿ. ಎಷ್ಟೊತ್ತು ನಾವು ಒಂದ್ಸರಿ ಕೇಕ್ ಮಾಡೋಕ್ಕೆ ಹೋಗಿದ್ರಿ ಫ್ರೆಂಡ್ಸ್, ಇದೇ ಥರ ಫೋನಲ್ಲಿ ನೋಡಿಕೊಂಡು. ಫ್ಲಾಪ್ ಕೇಕ್ ಅದು. ವೀಡಿಯೋ ಮಾಡಿ ಮಾಡಿದ್ದೆ, ಬಟ್ ಎಲ್ಲೋ ಹೋಗ್ಬಿಟ್ಟಿದ್ದದು. ನೋಡೋಣ, ಆದಷ್ಟು ಹುಡುಕ್ಬಿಟ್ಟು ಹಾಕ್ತೀರಿ ಫ್ಲಾಪ್ ಕೇಕ್ನ. ಪಾಕ ಮಾಡೋಕ್ಕೋದ್ರೆ ಪಾಕನೇ ಬಂದಿಲ್ಲ, ಕರ್ಗಿ ಕರ್ಗಿ ಸಕ್ಕರೆನೇ ಆಗ್ತಾಯಿತ್ತದು. ಅದೊಂದು ವೀಡಿಯೋ ಮಾಡಿ ಹಾಕ್ತೀರಿ. ಇವಾಗ ಗಂಗಾ ನಾಗವಲ್ಲಿಯಾಗಿ ಬದಲಾಗೋ ಥರ ನಮ್ಮ ಸಕ್ಕರೆ ಪಾಕ ಆಗ್ತಾ ಇದೆ ನೋಡಿ.
दीदी वाह दीदी, दीदी वाह दीदी, दीदी दीदी।
किया करो आप। नहीं नहीं, मतलब what is this, बिल्कुल चूतिए लोग हो आप लोग।
ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಬಿಟ್ಟು ಗುಲಾಬ್ ಜಾಮೂನ್ ಸ್ಟಾರ್ಟ್ ಮಾಡೋಣ. ಗುಂಡು ಗುಂಡು ಗುಲಾಬ್ ಜಾಮ್ ನೋಡಿ ಇಲ್ಲಿ ಪಾಕ ಹೇಗಾಗ್ತಾಯಿದೆ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿದ್ರಾ
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ನೋಡಿ ಹೆಂಗೆ ಕುದೀತಾ ಇದೆ ಅಂತ. ಆ ಕಡೆ ಜಾಮೂನ್ದು ರೌಂಡ್ ಬಾಲ್ಸ್ ಆಗ್ತಾಯಿದೆ, ಈ ಕಡೆ ಪಾಕ ಆಗ್ತಾಯಿದೆ.
ನಾವು Divya Ammu vlogs ಅಂತ ಹಾಕಿದ್ರಿ, ಬಟ್ ವ್ಲಾಗ್ಸ್ ಎಲ್ಲೂ ಹೋಗಿ ಮಾಡೇ ಇಲ್ಲ. ಯಾಕಂದರೆ ಕಾರಣ ಭಯ ಅಂತ ನಾನು ನನ್ನ ಫ್ರೆಂಡ್ ಡಿಸೈಡ್ ಆಗಿದ್ದೀರಿ, ವ್ಲಾಗ್ಸ್ ಮಾಡಿ ಹಾಕೇ ಹಾಕ್ತೀರಿ ಫ್ರೆಂಡ್ಸ್. ನಮ್ಮದು ಜಾಮೂನ್ ಪಾಕ ರೆಡಿಯಾಗಿದೆ. ಪಾಕ ಅಂದರೆ ಇವಾಗ ಒಂದೆಳೆ ಎರಡೆಳೆ ಪಾಕ ಅಂತಾರಲ್ಲ, ಆ ಥರ ಏನಿಲ್ಲ, ನಾವು ಇದೇ ಥರನೇ ಮಾಡ್ಕೊಳ್ಳೋದು. ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ ಕಾಣಿಸ್ತಿದೆಯಾ? ಇಷ್ಟೇ ಸಾಕು. ಇದನ್ನ ಇವಾಗ ಸೈಡಿಗೆ ತೆಗೆದು ಇಟ್ಕೊಂಡ್ಬಿಡೋಣ. ಅದು ಆರ್ತಾ ಒಂದು ಸ್ವಲ್ಪ ಇನ್ನೊಂಚೂರು ಲಾಸ್ಟಲ್ಲಿ ಒಂಚೂರು ಎತ್ತಿಟ್ಕೊಳ್ಳೋಕ್ಕಿಂತ ಮುಂಚೆ ಏಲಕ್ಕಿ ಕುಟ್ಟಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡ್ಬಿಡೋಣ ಫ್ಲೇವರ್ಗೋಸ್ಕರ. ಇವಾಗ ಹಂಗೆ ಇದನ್ನು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಕಾಯಿಸ್ ಅದು ಸೈಡಲ್ಲಿ ಇಟ್ಟಿದ್ದೀರಿ. ಈಗ ಇದೊಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡ್ಬಿಡೋಣ ಚೆನ್ನಾಗಿ. ಸಾಕ ಎಣ್ಣೆ?
ಸಾಕು ಸಾಕು,
ಸಾಕಂತೆ ಇಷ್ಟೇ ಎಣ್ಣೆ,
ಸ್ವಲ್ಪನೇ ಅಲ್ಲ ಜಾಮೂನ್ ಇರೋದು.
ಇಷ್ಟೇ ಜಾಮೂನ್ ಇರೋದು. ಸ್ವಲ್ಪ ಎಣ್ಣೆ ಕಾಯ್ದ್ಮೇಲೆ ಟಕ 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 ಅಂತ ಕಬಾಬ್ ಬಿಟ್ಟಂಗೆ ಬಿಡ್ತಾ ಇರೋದೆ.
ಹಾಂ,
ಕಬಾಬ್ ಯಾಕನ ನೆನ್ಸ್ಕೊಂಡ ಫ್ರೆಂಡ್ಸ್, ಈ ವಾತಾವರಣಕ್ಕೆ ಕಬಾಬ್ ತಿನ್ನಬೇಕು ಅನಿಸುತ್ತೆ, ಏನು ಮಾಡೋದು? ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಫೋನ್ ಎಣ್ಣೆ ಒಳಗಡೆ ಫ್ರೈ ಆಗಿಬಿಡುತ್ತೆ ಫ್ರೆಂಡ್ಸ್. ಸಾಕು ಇಷ್ಟೇ ದೂರದಿಂದ ಅನಿಸುತ್ತೆ.
ಕಡ್ಕೊಂಡ್ರಲ್ಲ ವಾಡೆ.
ಟಾಟಾ, ಗುಡ್ ಬೈ, ಗಯಾ.
ನೋಡು ಬಿಡಿ, ಇವಾಗ ಕಾಯ್ದಿದೆ ನೋಡಿ, ಟಕ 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 ಅಂತ ಬಿಡ್ತಾ ಇದ್ದೀರಿ. ಇನ್ನು ಕಾಯ್ಬೇಕಾಯ್ತಾ? ಅಷ್ಟೇ ಅಲ್ಲ
ಬೇಡ ಸಾಕು,
ನೋಡಿ ಇದನ್ನೇ.
ಸೀರಾ ತವೆ ಜಾಸ್ತಿ ಕಾಯಿಸಿದ್ರೆ ಎಣ್ಣೆ.
ಹಾಂ ನೋಡಿ ಇವಾಗ ಇದನ್ನೇ ಕಬಾಬ್ ಅಂದ್ಕೊಂಡು ತಿಂದ್ಬಿಡೋಣ, ಏನಂತೀರ? ಅಷ್ಟೇ ಫ್ರೆಂಡ್ಸ್, ಡೈಲಿ ತಿನ್ನೋಕ್ಕಾಗಲ್ವಲ್ಲ ಚಿಕನ್.
ಚಿಕನ್ ಅಂಗಡಿ ಇಕ್ಕ ಒಂದು ಯಾವಾಗ ಬೇಕೋ ಅವಾಗೇ ತಿನ್ಬೋದು.
ನೋಡಿ ಫ್ರೆಂಡ್ಸ್, ಚಿಕನ್ ಅಂಗಡಿ ಇಡಬೇಕಂತೆ ನೋಡಿ ಫ್ರೆಂಡ್ಸ್. ನಾನು ಕೋಳಿ ಫಾರಮ್ ಇಟ್ಕೊಂಡ್ಬಿಡ್ತೀನಿ ಬಿಡ್ರಿ, ಬೇಕಾದಾಗೆಲ್ಲ ಒಂದೊಂದು ಕೊಯ್ಕೊಂಡು ಕೊಯ್ಕೊಂಡು ತಿಂತಾ ಇರೋದೆ. ನೋಡಿ ಫ್ರೆಂಡ್ಸ್, ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಬ್ರೌನ್ ಕಲರ್.
ಸ್ಮೆಲ್ಲು ಸಖತ್ತಾಗಿ ಬರ್ತದೆ.
ನೋಡಿ ಎಷ್ಟು ಬೇಗ ಆಗೋಯ್ತು ಕಲರು. ಮಿರಕಲ್ ಅನ್ಸುತ್ತಲ್ವ ಫ್ರೆಂಡ್ಸ್ ಇದೆಲ್ಲ. ಈ ಕಡೆ ತಿರುಗ್ಸೋಂಗೆ ಒಂದು ಸ್ವಲ್ಪ. ಹ್ಞೂ ನೋಡಿ ಕಲರ್ ಏನು ಸಖತ್ತಾಗಿ ಬಂದಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿದೆ. ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್, ಆದರೆ ವೀಡಿಯೋದಲ್ಲಿ ಸ್ಮೆಲ್ಲು ಗೊತ್ತಾಗಲ್ವಲ್ಲ, ನಮಗೆ ಬರ್ತಾಯಿದೆ ಸ್ಮೆಲ್ಲು, ಗಮ್ ಅಂತ ಇದೆ.
रुको जरा, सबर करो, बोल।
ಇವಾಗ ಒಂದು ನ್ಯೂಸ್ ಪೇಪರ್ ತೊಗೊತಾಳೆ, ಅದಕ್ಕೆ ಹಾಕಿಟ್ಬಿಡೋಣ ಅಂದ್ಬಿಟ್ಟು. ನೋಡಿ
ಜಾಮೂನಲ್ಲಿ ಎಣ್ಣೆ ಏನಾದರೂ ಇದ್ದರೆ ಇಟ್ಕೊಳ್ತೀನಿ.
ಸ್ವಲ್ಪ ಜೋರಾಗಿ ಮಾತಾಡಮ್ಮ, ಕೇಳಿಸಲ್ಲ.
ನನಗಂತ
ನಾವು ಬಡವರು, ಮೈಕ್ ತೊಗೊಂಡಿಲ್ಲ, ಮೈಕ್ ಪ್ರಾಬ್ಲಮ್.
ಕಿವಿ ಪ್ರಾಬ್ಲಮ್, ಮೈಕ್ ಪ್ರಾಬ್ಲಮ್.
ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ನಮ್ಮನ್ನು ಹೀಯಾಳಿಸ್ತಾರೆ. ಇರಲಿ ಫ್ರೆಂಡ್ಸ್, ಒಂದಿನ ಬೆಳೆದ್ಮೇಲೆ ನಾವು ಮಾತಾಡೋಣ. ತೆಗ್ದಿಕ್ಕೊಂಬಿಡೋಣ ಇವಾಗ ಸೈಡ್ಗೆ. ಫುಲ್ ಬ್ರೌನ್ ಆಗೋಯ್ತು. ಆಮೇಲೆ ಸೀರ್ಗೀದು ಹೋಗ್ಬಿಟ್ರೆ ನಮ್ಮದು ಜಾಮೂನ್ ಜಾಮೂನ್ ಆಗ್ಬಿಡುತ್ತೆ ಆಮೇಲೆ. ನೋಡಿ ಫ್ರೆಂಡ್ಸ್, ಗೋಬಿ ಥರ ಕಾಣಿಸ್ತಿದೆಯಲ್ಲ, ಆದರೆ ಗೋಬಿ ಎಲ್ಲ ನೋಡಿ. ಮಿಕ್ಕಿರೋದು ಹಾಕ್ಕೊಂಬಿಡೋಣ ಇವಾಗ ಹಂಗೆ ಟಕ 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 ಅಂತೆಲ್ಲ. ಹಂಗಂತ ಟಕ ಟಕ ಅಂತ ಜೋರಾಗಿ ಹಾಕ್ಬಿಡಮ್ಮ, ನಾನು ಕೂತಿದ್ದೀನಿ, ನನಗೆ ಸಿಡಿಯುತ್ತೆ. ಕಟ್ ಮಾಡಲ್ಲ. ರೌಂಡ್ ಹಾಕ್ಕೊಂಡಿದ್ರಲ್ಲ, ಅದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಮಕ್ಕಳು ಮಾತಾಡ್ತಾ ಇದ್ದಾರೆ
ಇರಪ್ಪ, ಇನ್ನ ಪಾಕದಲ್ಲಿ ಹಾಕ್ಬೇಕು.
ನೋಡಿ, ಹಂಗೆ ಕೊಟ್ಬಿಡ್ಬೇಕಂತೆ ತಿನ್ನಕ್ಕೆ ಇವಾಗ. ಇದು ಆರಿದ್ಮೇಲೆ ನಾವು ಆ ಜಾಮೂನ್ನ ಇಲ್ಲಿ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಈ ಜಾಮೂನ್ನ ಇದ್ರೊಳಗೆ ಬಿಟ್ಬಿಡೋಣ. ಆರಬೇಕು ಸ್ವಲ್ಪ, ಒಂದು ಮೀಡಿಯಮ್ ಮೀಡಿಯಮಾಗಿದೆ, ಅಂದರೆ ಒಂದು ಸ್ವಲ್ಪ ಆರೋಗಿದೆ. ಇವಾಗ ನೋಡಿ, ಇದನ್ನ ಎತ್ತಿ ಇದ್ರೊಳಗಡೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ನೆನ್ಕೊಂಡ್ಲಿ ಇದು. ನೆನ್ಕೊಂಡ್ಮೇಲೆ ಟೇಸ್ಟ್ ನೋಡೋಣ. ಹಾಕೋದು ಕೆಳಗಡೆ ಅಷ್ಟು ಆಗುತ್ತೆ. ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡೋಣ, ನೆನ್ಕೊಂಡು ಪಾಕ ಎಳ್ಕೊಂಡ್ಲಿ, ಮುಚ್ಚಿಟ್ಬಿಡೋಣ ಸ್ವಲ್ಪ ಹೊತ್ತು ಅಷ್ಟೇ. ನಮ್ಮ ಜಾಮೂನ್ ಆಯಿತು. ಇದು ನೆನ್ಕೊಂಡ್ಮೇಲೆ ಹೇಗಿದೆ ಅಂತ ತೋರಿಸ್ತೀರಿ. ಹೇಗಿದೆ ಇಷ್ಟೊತ್ತು ನೆನ್ಸಕ್ಕೆ ಬಿಟ್ಟಿದ್ರಿ, ಈಗ ನೆಂದಿದೆ. ಈಗ ಬಟ್ಲಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಪಾಕ ಹಾಕ್ಕೊಂಬಿಡೋಣ, ಹಂಗೆ ಪಾಕ ಹಾಕ್ಕೊಂಬಿಡೋಣ. ಹ್ಞೂ ನೋಡಿ ಸಾಕು ಅಷ್ಟೇ, ತೀರಾ ಗಟ್ಟಿ ಅಂದರೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಟೇಸ್ಟ್ ಮಾಡೋಣ ಹೇಗಿದೆ. ರೆಡಿಯಾಗಿದೆ. ಈಗ ಹಂಗೆ ಟೇಸ್ಟ್ ನೋಡಿಬಿಡೋಣ ಒಂದು.
ನಿನಗೆ ಒಂದು
ನೋಡಿ ಹೆಂಗಿದೆ ಅಂತ ಜಾಮೂನ್. ಫುಲ್ಲು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ಸ್ವೀಟು ಸಾಕು, ತುಂಬ ಚೆನ್ನಾಗಿದೆ ನೋಡಿ, ಇಷ್ಟಾಗಿದೆ ಜಾಮೂನ್.
ನೀನೆಲ್ಲ ಚೆಲ್ಕೊಂಡ್ ತಿಂತೀಯ ಬಾರೆ, ಆಯ್ತು ನೀನು ತಿನ್ಸು.
Thank you. ಎಲ್ಲರೂ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬರ್ ಆಗಬೇಕು. ವೀಡಿಯೋಸ್ ನೋಡಿ ನಾವು ಇನ್ಮೇಲೆ ಇನ್ನೂ ಚೆನ್ನಾಗಿ ಮಾಡ್ತೀರಿ, ವ್ಲಾಗ್ಸ್ ಎಲ್ಲ ಮಾಡ್ತೀರಿ.
ಚೆಲ್ಲಿದಿ ಅನ್ಕೋ, ಹೊಡಿತೀನಿ ನಾನು.
ಪ್ಲೀಸ್ ಸಪೋರ್ಟ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಅಂತ ನಮ್ಗೆ ಕಮೆಂಟಲ್ಲಿ ತಿಳಿಸಿ. Thank you. ರೆಡಿಯಾಗಿದೆ. ಈಗ ಹಂಗೆ ಟೇಸ್ಟ್ ನೋಡಿಬಿಡೋಣ ಒಂದು.
ನಿನಗೆ ಒಂದು.
ನೋಡಿ ಹೆಂಗಿದೆ ಅಂತ ಜಾಮೂನ್.